ಬೆಳವಣಿಗೆ ದೃಷ್ಟಿಯಿಂದ ಸರ್, ಅಂದ್ರೆ ಸಾಕಷ್ಟು ಚರ್ಚೆ ಆಗ್ತಿದೆ ಸೋಷಿಯಲ್ ಮೀಡಿಯಾಗಳಲ್ಲಿ, ಕೆಲವರು ಆರ್ಟಿಕಲ್ಗಳು ಬರೀತಾ ಇದ್ದಾರೆ.
ಹ್ಞೂ
ಅಂದ್ರೆ ಒಂದೆರಡು ಸಿನಿಮಾಗಳು ಹಿಟ್ ಆಗುತ್ತೆ, ಇದೇ ರೀತಿಯ ಪರಿಸ್ಥಿತಿ ಮುಂದುವರೆದ್ರೆ ಲೋ ಬಜೆಟ್ ಸಿನಿಮಾಗಳು ಅಷ್ಟೊಂದು ಗಳಿಕೆ ಮಾಡದೇ ಇದ್ರೆ ಕನ್ನಡ ಚಿತ್ರೋದ್ಯಮದ ಪರಿಸ್ಥಿತಿ ಎಲ್ಲೋ ಗಂಭೀರ ಆಗ್ತಾ ಹೋಗುತ್ತಾ ಅನ್ನುವಂಥ ಚರ್ಚೆ ಇದೆ ಸರ್. ಹಾಗೆ ಜಸ್ಟ್ ಒಂದು ನ್ಯೂಸ್
ಸರ್, ನಾನು ನನ್ನ ಸಿನಿಮಾ, ನಾನು ಅದರಲ್ಲಿ ಸ್ವಾರ್ಥಿ ಸರ್. ನನ್ನ ಸಿನಿಮಾನ ಮಾತ್ರ ಯೋಚನೆ ಮಾಡೋದು. ನಾನು ಇನ್ನೊಬ್ರಿಗೆ ಹೇಳ್ಕೊಡೋಷ್ಟು ದೊಡ್ಡ ನಾನಲ್ಲ ಸರ್.
ಒಟ್ಟಾರೆಯಾಗಿ ಚಿತ್ರೋದ್ಯಮದ ಬೆಳವಣಿಗೆ ಬಗ್ಗೆ ಸರ್.
ಒಂದು ಸಿನಿಮಾ ಇಟ್ಕೊಟ್ರೆ ಚಿತ್ರರಂಗ ಬೆಳೀತದೆ ಸರ್ ಅಷ್ಟೇ. ಅದು ಯಾವುದೇ ಆಗ್ಬೋದು, ದೊಡ್ಡದಾಗ್ಬೋದು, ಚಿಕ್ಕದಾಗ್ಬೋದು.
ಸರ್, ಅದಕ್ಕೆ ಪೂರಕವಾಗಿ ಒಂದು ಪ್ರಶ್ನೆ ಅನ್ಸೋದು ಅಂದ್ರೆ ಅಂದ್ರೆ ಇದು ಇದು ನೆಗೆಟಿವ್ ಪಾಸಿಟಿವ್ ಅನ್ನೋದಕ್ಕಿಂತ ಒಂದು ಚಿತ್ರೋದ್ಯಮದ ಪ್ರಶ್ನೆ ಅಷ್ಟೇ. ಅಂದ್ರೆ ಮೊದಲೆಲ್ಲ ಹೆಚ್ಚೆಚ್ಚು ಸಿನಿಮಾ ಮಾಡಬೇಕು ಅನ್ನೋಂಥ ಒಂದು ಇದಿತ್ತು. ಅಂದ್ರೆ ಸ್ಟಾರ್ಗಳು ಹೆಚ್ಚು ಸಿನಿಮಾಗಳನ್ನ ಮಾಡಿದಾಗ ಅದರ ಜೊತೆ ಜೊತೆಯಲ್ಲಿ ಸಣ್ಣ ಸಿನಿಮಾಗಳಿಗೆ ಜನ ಥಿಯೇಟರ್ಗೆ ಬಂದವರು ಆ ಫ್ಲೋನಲ್ಲೇ ಸಣ್ಣ ಸಿನಿಮಾಗಳನ್ನು ಕೂಡ ನೋಡ್ತಾರೆ ಅನ್ನೋದು ಒಂದು ಒಂದು ಅದಕ್ಕೆ ಆ ಸಕ್ಸಸ್ ರೇಟ್ ಕೂಡ ನಾವು ಹಿಂದಿಂದ ನೋಡಿದಾಗ ಅದಕ್ಕೆ ಪೂರಕವಾಗಿ ಕಾಣುತ್ತೆ. ಇತ್ತೀಚಿನ ದಿನಗಳಲ್ಲಿ ಒಬ್ರು ಅಂತಲ್ಲ, ಅಂದ್ರೆ ಹೀರೋಗಳೆಲ್ಲೋ ಒಂದು ಕಡೆ ದೊಡ್ಡ ಹೀರೋಗಳು ಸಿನಿಮಾ ಮಾಡೋದು ಕಮ್ಮಿ ಆಗ್ತಿರೋದ್ರಿಂದ ಥಿಯೇಟರ್ಗಳಿಗೆ ಸಣ್ಣ ಸಿನಿಮಾಗಳು ಬಂದು ಅಲ್ಲಿ ನಿಲ್ಲೋದು ಕಷ್ಟ ಆಗ್ತಿದೆ. ನಾವು ಬಹಳಷ್ಟು ಥಿಯೇಟರ್ಗಳು ನೋಡ್ತಾ ಇದೀವಿ, ಎಲ್ಲಾ ಕಡೆನೂ ಖಾಲಿ ಇದೆ.
ನಾನು ಮೊನ್ನೆ ಕ್ಯಾಂಪೇನ್ ಮಾಡ್ಬೇಕಾದ್ರೆ ನೋಡಿದೆ ಸರ್, ನಾಗಮಂಗಲದಲ್ಲಿ ಯಾವುದೋ ಥಿಯೇಟ್ರ್ ಯಾವುದು ಮುಚ್ಚೋಗಿತ್ತು, ಅದು ಅದು ನಿಲ್ಸ್ಬಿಟ್ಟು ನಾನು ಎಷ್ಟು ದಿನ ಆಯ್ತು ನೀವು ಯಾವುದೋ ಲಾಸ್ಟ್ ಯಾವುದೋ ಒಂದು ಪೋಸ್ಟ್ ಹಾಕಿದ್ದಷ್ಟೇ.
ಹ್ಮ್ ಹಾ
ಸೊ ಏನಾಗುತ್ತೆ, ನಾನು ನನ್ನ ಉದ್ದೇಶ ಹೇಳ್ಬಿಡ್ತೀನಿ ಸರ್. ಈಗ ನಾನು ಆ್ಯಕ್ಚುಲಿ ಹೇಳಿದ್ದೆ ಅವತ್ತು, ಯಾವುದೋ ನಾವು ಐದನೇ ದಿನದ ಇದು ರಿಲೀಸ್ ಮಾಡ್ಬೇಕಾದ್ರೆ ಅಕ್ಟೋಬರ್ಗೆ ನಾನು ಬಂದೇ ಬರ್ತೀನಿ ಖಂಡಿತ. ಇವತ್ತು ಆ ಸ್ಪೀಡಲ್ಲೇ ನಾನು ಹೋಗಿದ್ರೆ ಆಲ್ಮೋಸ್ಟ್ ಅಲ್ಲಿ ಸೆವೆಂಟಿ ಪರ್ಸೆಂಟ್ ಸಿನಿಮಾ ಮುಗಿದೋಗುತ್ತೆ. ಕೈ ಮುರ್ಕೊಂಡು ಕೂತ್ಕೊಂಡೆ. ಈಗ ಈ ಪರಿಸ್ಥಿತಿಲಿ ಈಗ ನಾನು ಅವತ್ತು ಅದನ್ನೇ ಈಗ ಇನ್ನೊಂದ್ಸಲ ಅದಕ್ಕೆ ಮಾಡಿದಾಗ ಹೇಳ್ಬೇಕು ಅಂದ್ಕೊಂಡಿದ್ದೀನಿ. ಈಗ ಲೇಟ್ ಆಯ್ತು, ಏನು ಮಾಡಬೇಕು ನಾನು?
ಅಲ್ಲ, ಈ ತರ ಸಿಚುವೇಶನ್ ಡಿಫ್ರೆಂಟ್, ಅದು ಅದಕ್ಕೆ ಏನು ಮಾಡೋಕ್ಕಾಗಲ್ಲ.
ಸೊ ಒಂದ್ಸಲ ಆ ಥರ ಅವ್ರಿಗೆ ಸಿನಿಮಾ ಬರ್ದಾಗ ಒಂದೇನಾಗುತ್ತೆ, ಥಿಯೇಟರ್ ರನ್ನಿಂಗಲ್ಲಿ ಇದ್ದಾಗ ಇದಾಗುತ್ತೆ, ಎಲ್ಲರೂ ಮೇಂಟೆನೆನ್ಸ್ಗಾರು ಕಾಸು ಹಾಕ್ಬೇಕಲ್ಲ ಸರ್, ಪಾಪ ಅವ್ರೇನು ಮಾಡ್ತಾರೆ.
ಬಟ್ ಒಂದ್ ನಿರ್ಧಾರ ಹ್ಮ್ ಎಕ್ಸಾಕ್ಟ್ಲಿ. ನಾನು ಯಾಕಂದ್ರೆ ನಾವು ರೆಗ್ಯುಲರ್ ಆಗಿ ಬಸವೇಶ್ವರ ನಗರದಿಂದ ಬರುವಾಗ ನವರಂಗ್ ಥಿಯೇಟರ್ ಯಾವಾಗಲೂ ಜನ ಇರ್ತಾರೆ, ದೊಡ್ಡ ದೊಡ್ಡ ಸಿನಿಮಾ ಬಂದ್ರೆ. ಲಾಸ್ಟ್ ಟೂ ಮಂತ್ಸ್ ಇಂದ ಆ ಥಿಯೇಟರ್ ಜನನೇ ಇಲ್ಲ. ಅಂದ್ರೆ ಆ ತರ ಬಹಳಷ್ಟಿದೆ ಎಕ್ಸಾಂಪಲ್ಸ್. ಅಂದ್ರೆ ಹಂಗಾದಾಗ ಥಿಯೇಟರ್ಗಳು ನಡೆಯೋದು ಹೇಗೆ ಅನ್ನೋದು ಒಂದು ಪ್ರಶ್ನೆ ಅಲ್ವಾ?
ಕಾವೇರಿ ಥಿಯೇಟರ್ ಕೂಡ ಈ ಮಂತ್ ಲಾಸ್ಟ್ ಸರ್ ಡೆಮಾಲಿಷ್
ಥಿಯೇಟರ್ಗಳೇ ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ.
ಅದೇ ಸರ್, ಎಂಟುನೂರ ಐವತ್ತು ಇದ್ದಂಥ
ಮಾಡ್ತಾ ಇದ್ದಾರೆ ಅವರು.
ಏನಂದ್ರೆ ಸರ್, ಈ ಸಿನಿಮಾದ ಮುಖಾಂತರ ಒಂದು ರೆವಲ್ಯೂಷನ್ ಅಂತಾನೆ ಹೇಳ್ಬೋದು ಕನ್ನಡ ಚಿತ್ರರಂಗದ ಮಟ್ಟಿಗೆ ಸರ್.
ಥಿಯೇಟರ್ ಈಗ ಮುನ್ನೂರೈವತ್ತು ನಾಲ್ಕುನೂರು ಆಗ್ತಿದೆ ಅಂತ.
ಸೊ ಅದೇ ರೀತಿಯಾಗಿ ಆ, ನಮ್ಮ ಇಂಡಸ್ಟ್ರಿಯಲ್ಲಿ ಇರುವಂತ ನೀವು ಸೇರಿದಾಗೆ ನಟರುಗಳು ಚಿತ್ರಮಂದಿರದ ಉಳಿವಿಗೆ ಅಂದ್ರೆ ಆ, ಮುಚ್ಚೋಗ್ತಾ ಇರುವಂತ ಚಿತ್ರಮಂದಿರಗಳನ್ನ ಹ್ಯಾಂಡ್ ಓವರ್ ಪಡ್ಕೊಂಡು ಮಾಡೋ ತರದ ಆ ತರದ ಒಂದು ಆಲೋಚನೆ ಇದ್ರೂ ಕೂಡ ಚಿತ್ರ
ಆ್ಯಂಡ್ ಕಾವೇರಿ ಥಿಯೇಟರ್ ಸರಳಾಗಾಯ್ತದ ಸರ್,
ಅಟ್ಲೀಸ್ಟ್ ಬೇರೆ ತರದ ಏನಾದ್ರು ಆಲೋಚನೆಗಳು ಸರ್.
ನೀವು ಸ್ಪಾನ್ಸರ್ ಮಾಡಿ.
ಅಲ್ಲಮ್ಮ, ಈಗ ನೀವು ಕೇಳಿದ್ರಲ್ಲ,
ನೀವೀಗ ಸಿಂಗಲ್ ಥಿಯೇಟರ್ ಹೇಳ್ತೀವಿ, ಒಂದೇ ಒಂದು ಸಿಂಗಲ್ ಥಿಯೇಟರ್ ಹೇಳ್ತಾರೆ, ಮಾಲ್ಗಳೇ ಮುಚ್ಚಿಬಿಟ್ಟಾರಲ್ಲ ಸರ್, ಎಷ್ಟೋ ಜನ ಮಾಲ್ಗಳಲ್ಲಿ ಥಿಯೇಟರ್ ಮುಚ್ಚೋಗೈತಲ್ಲ.
ಎ- ಎಲ್ಲಾರು ಒಂದು ಯೂನಿಟಿ ಮಾಡಿ ಏನಾರು ಮಾಡಿದ್ರು ಆ, ಈಗ ಬೆರಳೆಣಿಕೆಯಲ್ಲಿ ಎಷ್ಟಿವೆ ಸರ್ ಇಂಡಸ್ಟ್ರಿಯಲ್ಲಿ
ಇಲ್ಲ, ಇದು ಇದು
ಇದು
ಚಿತ್ರಮಂದಿರಗಳು?
ನಿಮ್ಮ ಅನ್ಸ್ ಇಲ್ಲ, ಇದು ನಿಮ್ಮ ಅನಿಸಿಕೆ ತಪ್ಪಲ್ಲ.
ಅನ್ಆನ್ಸರೇಬಲ್ ನಾವು.
ಕನ್ನಡ ಚಿತ್ರೋದ್ಯಮದ ಪರಿಸ್ಥಿತಿ ಎಲ್ಲೋ ಗಂಭೀರ ಆಗ್ತಾ ಹೋಗುತ್ತಾ ಅನ್ನುವಂಥ ಚರ್ಚೆ ಇದೆ ಸರ್. ಹಾಗೆ ಜಸ್ಟ್ ಒಂದು ನ್ಯೂಸ್
ಸರ್, ನಾನು ನನ್ನ ಸಿನಿಮಾ, ನಾನು ಅದರಲ್ಲಿ ಸ್ವಾರ್ಥಿ ಸರ್. ನನ್ನ ಸಿನಿಮಾನ ಮಾತ್ರ ಯೋಚನೆ ಮಾಡೋದು. ನಾನು ಇನ್ನೊಬ್ರಿಗೆ ಹೇಳ್ಕೊಡೋಷ್ಟು ದೊಡ್ಡ ನಾನಲ್ಲ ಸರ್.
ಒಟ್ಟಾರೆಯಾಗಿ.
ಚಿತ್ರೋದ್ಯಮದ ಬೆಳವಣಿಗೆ ಬಗ್ಗೆ ಸರ್.
ಒಂದು ಸಿನಿಮಾ ಇಟ್ಕೊಟ್ರೆ ಚಿತ್ರರಂಗ ಬೆಳೀತದೆ ಸರ್ ಅಷ್ಟೇ. ಅದು ಯಾವುದೇ ಆಗ್ಬೋದು, ದೊಡ್ಡದಾಗ್ಬೋದು, ಚಿಕ್ಕದಾಗ್ಬೋದು.
ಸರ್, ಅದಕ್ಕೆ ಪೂರಕವಾಗಿ ಒಂದು ಪ್ರಶ್ನೆ ಅನ್ಸೋದು ಅಂದ್ರೆ ಅಂದ್ರೆ ಇದು ಇದು ನೆಗೆಟಿವ್ ಪಾಸಿಟಿವ್ ಅನ್ನೋದಕ್ಕಿಂತ ಒಂದು ಚಿತ್ರೋದ್ಯಮದ ಪ್ರಶ್ನೆ ಅಷ್ಟೇ. ಅಂದ್ರೆ ಮೊದಲೆಲ್ಲ ಹೆಚ್ಚೆಚ್ಚು ಸಿನಿಮಾ ಮಾಡಬೇಕು ಅನ್ನೋಂಥ ಒಂದು ಇದಿತ್ತು. ಅಂದ್ರೆ ಸ್ಟಾರ್ಗಳು ಹೆಚ್ಚು ಸಿನಿಮಾಗಳನ್ನ ಮಾಡಿದಾಗ ಅದರ ಜೊತೆ ಜೊತೆಯಲ್ಲಿ ಸಣ್ಣ ಸಿನಿಮಾಗಳಿಗೆ ಜನ ಥಿಯೇಟರ್ಗೆ ಬಂದವರು ಆ ಫ್ಲೋನಲ್ಲೇ ಸಣ್ಣ ಸಿನಿಮಾಗಳನ್ನು ಕೂಡ ನೋಡ್ತಾರೆ ಅನ್ನೋದು ಒಂದು ಒಂದು ಅದಕ್ಕೆ ಆ ಸಕ್ಸಸ್ ರೇಟ್ ಕೂಡ ನಾವು ಹಿಂದಿಂದ ನೋಡಿದಾಗ ಅದಕ್ಕೆ ಪೂರಕವಾಗಿ ಕಾಣುತ್ತೆ. ಇತ್ತೀಚಿನ ದಿನಗಳಲ್ಲಿ ಒಬ್ರು ಅಂತಲ್ಲ, ಅಂದ್ರೆ ಹೀರೋಗಳೆಲ್ಲೋ ಒಂದ್ ಕಡೆ ದೊಡ್ಡ ಹೀರೋಗಳು ಸಿನಿಮಾ ಮಾಡೋದು ಕಮ್ಮಿ ಆಗ್ತಿರೋದ್ರಿಂದ ಥಿಯೇಟರ್ಗಳಿಗೆ ಸಣ್ಣ ಸಿನಿಮಾಗಳು ಬಂದು ಅಲ್ಲಿ ನಿಲ್ಲೋದು ಕಷ್ಟ ಆಗ್ತಿದೆ. ನಾವು ಬಹಳಷ್ಟು ಥಿಯೇಟರ್ಗಳು ನೋಡ್ತಾ ಇದೀವಿ, ಎಲ್ಲಾ ಕಡೆನೂ ಖಾಲಿ ಇದೆ.
ನಾನು ಮೊನ್ನೆ ಕ್ಯಾಂಪೇನ್ ಮಾಡ್ಬೇಕಾದ್ರೆ ನೋಡಿದೆ ಸರ್, ನಾಗಮಂಗಲದಲ್ಲಿ ಯಾವುದೋ ಥಿಯೇಟ್ರ್ ಅದು ಮುಚ್ಚೋಗಿತ್ತು, ಅದು ಅದು ನಿಂತ್ಕೊಳ್ತಾರೆ.
ಹ್ಮ್ ಹಾ
ನಾನು ಎಷ್ಟು ದಿನ ಆಯ್ತು ನೀವು ಯಾವುದೋ ಲಾಸ್ಟ್ ಯಾವುದೋ ಒಂದು ಪೋಸ್ಟ್ ಹಾಕಿದ್ದಷ್ಟೇ. ಸೊ ಏನಾಗುತ್ತೆ, ನಾನು ನನ್ನ ಉದ್ದೇಶ ಹೇಳ್ಬಿಡ್ತೀನಿ ಸರ್. ಈಗ ನಾನು ಆ್ಯಕ್ಚುಲಿ ಹೇಳಿದ್ದೆ ಅವತ್ತು, ಯಾವುದೋ ನಾವು ಐದನೇ ದಿನದ ಇದು ಶೀಲ್ಡ್ ಇಸ್ಕೋಬೇಕಾದ್ರೆ ಅಕ್ಟೋಬರ್ಗೆ ನಾನು ಬಂದೇ ಬರ್ತೀನಿ ಖಂಡಿತ. ಇವತ್ತು ಆ ಸ್ಪೀಡಲ್ಲೇ ನಾನು ಹೋಗಿದ್ರೆ ಆಲ್ಮೋಸ್ಟ್ ಅಲ್ಲಿ ಸೆವೆಂಟಿ ಪರ್ಸೆಂಟ್ ಸಿನಿಮಾ ಮುಗಿದೋಗುತ್ತೆ. ಕೈ ಮುಟ್ಕೊಂಡು ಕೂತ್ಕೊಂಡು ಈಗ ಈ ಪರಿಸ್ಥಿತಿಲಿ ಈಗ ನಾನು ಅವತ್ತು ಅದನ್ನೇ ಈಗ ಇನ್ನೊಂದ್ಸಲ ಅದಕ್ಕೆ ಮಾಡಿದಾಗ ಹೇಳ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಈಗ ಲೇಟ್ ಆಯ್ತು, ಏನು ಮಾಡಲಿ?
ಅಲ್ಲ, ಈ ತರ ಸಿಚುಯೇಷನ್ ಡಿಫ್ರೆಂಟ್, ಅದು ಅದಕ್ಕೆ ಏನು ಮಾಡೋಕ್ಕಾಗಲ್ಲ.
ಸೊ ಒಂದ್ಸಲಿ ಅಂದ್ರೆ ಆದ್ರೆ ಅವ್ರಿಗೆ ಸಿನಿಮಾ ಬರ್ದಾಗ ಒಂದೇನಾಗುತ್ತೆ, ಥಿಯೇಟರ್ ರನ್ನಿಂಗಲ್ಲಿ ಇದ್ದಾಗ ಇದಾಗುತ್ತೆ, ಎಲ್ಲರೂ ಮೇಂಟೆನೆನ್ಸ್ಗಾರು ಕಾಸು ಹಾಕ್ಬೇಕಲ್ಲ ಸರ್, ಪಾಪ ಅವ್ರೇನು ಮಾಡ್ತಾರೆ?
ಬಟ್ ಒಂದ್ ನಿರ್ಧಾರ ಹ್ಮ್ ಎಕ್ಸಾಕ್ಟ್ಲಿ. ನಾನು ಯಾಕಂದ್ರೆ ನಾವು ರೆಗ್ಯುಲರ್ ಆಗಿ ಬಸವೇಶ್ವರ ನಗರದಿಂದ ಬರುವಾಗ ನವರಂಗ್ ಥಿಯೇಟರ್ ಯಾವಾಗಲೂ ಜನ ಇರ್ತಾರೆ, ದೊಡ್ಡ ದೊಡ್ಡ ಸಿನಿಮಾ ಬಂದ್ರೆ. ಲಾಸ್ಟ್ ಟೂ ಮಂತ್ಸ್ ಇಂದ ಆ ಥಿಯೇಟರ್ ಜನನೇ ಇಲ್ಲ. ಅಂದ್ರೆ ಆ ತರ ಬಹಳಷ್ಟಿದೆ ಎಕ್ಸಾಂಪಲ್ಸ್. ಅಂದ್ರೆ ಹಂಗಾದಾಗ ಥಿಯೇಟರ್ಗಳು ನಡೆಯೋದು ಹೇಗೆ ಅನ್ನೋದು ಒಂದು ಪ್ರಶ್ನೆ ಅಲ್ವಾ?
ಕಾವೇರಿ ಥಿಯೇಟರ್ ಕೂಡ ಈ ಮಂತ್ ಲಾಸ್ಟ್ ಸರ್, ಡೆಮಾಲಿಷ್
ಥಿಯೇಟರ್ಗಳೇ ಇಲ್ಲ ಅಂದ್ರೆ ಮುಂದಿನ ದಿನಗಳು.
ಅದೇ ಸರ್, ಎಂಟುನೂರ ಐವತ್ತು
ಮಾಡ್ತಾ ಇದ್ದಾರೆ ಅವರು.
ಏನಂದ್ರೆ ಸರ್, ಈ ಸಿನಿಮಾದ ಮುಖಾಂತರ ಒಂದು ರೆವಲ್ಯೂಷನ್ ಅಂತಾನೆ ಹೇಳ್ಬೋದು ಕನ್ನಡ ಚಿತ್ರರಂಗದ ಮಟ್ಟಿಗೆ ಸರ್.
ಥಿಯೇಟರ್ ಮುನ್ನೂರ ಐವತ್ತು ನಾಲ್ಕುನೂರು ಆಗ್ತಿದೆ ಅಂತ.
ಸೊ ಅದೇ ರೀತಿಯಾಗಿ ಆ, ನಮ್ಮ ಇಂಡಸ್ಟ್ರಿಯಲ್ಲಿ ಇರುವಂತ ನೀವು ಸೇರಿದ.